ನಮಸ್ಕಾರ ರೀ ನಮ್ಮ ಮಂದಿಗೆ, ಹೆಂಗದ್ರಿ ಎಲ್ಲರೂ? ಎಲ್ಲರೂ ಮಸ್ತ್ ಅದ್ರಿ ಅಂತ ಅನ್ಕೋತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ಇವತ್ತಿನ ಪಿಕ್ಚರ್ ಏನಪ್ಪಾ ಅಂದ್ರೆ,
ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದಲ್ಲಿ ವಿಶ್ವ ಭಾರತಿ ಇಂಟರ್ನ್ಯಾಷನಲ್ ಸ್ಕೂಲ್ ಓಪನಿಂಗ್ ಆಗೋದೈತ್ರಿ. ಸ್ಕೂಲಿಂದ ಸ್ಲ್ಯಾಬ್ ಹಾಕಾಕತ್ತಿದ್ರಿ. ಆ ವಿಡಿಯೋ ಮಾಡೋ ಸಂಬಂಧ ನಾವು ಹೋಗ್ಬೇಕಾಗಿತ್ರಿ. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಬ್ಯಾಂಕಿಗೆ ಬಂದು
ದೇವ್ರಿಗೆ ಪೂಜಾ ಮಾಡಿ ಬ್ಯಾಂಕ್ನಾಗ ಇರುವಂತ ಎಲ್ಲಾ ಕೆಲಸ ಮುಗಿಸಿದ್ವಿ.
ಬ್ಯಾಂಕ್ನಾಗಿಂದ ಎಲ್ಲಾ ಕೆಲಸ ಮುಗಿಸಿ ಟೈಮ್ ನೋಡ್ತೀವ್ರಿ, 12:30 ಆಗಿತ್ರಿ. ಇನ್ ಪ್ರಮೋಷನ್ ವಿಡಿಯೋ ಮಾಡಕ್ ಹೋಗ್ಬೇಕಾಗಿತ್ರಿ ಯಲ್ಲಟ್ಟಿ.
ಬೈಕ್ ಅಂತೂ ಇದ್ದಿದ್ದಿಲ್ರಿ.
No way. ಚಾನ್ಸೇ ಇಲ್ಲ.
ನಮ್ ದೋಸ್ತನ ಕಡೆ ಗಾಡಿ ಐತ್ರಿ, ಅವನ ಕರ್ಕೊಂಡ್ ನಾವ್ ಹೊಂಟಿವ್ರಿ ಯಲ್ಲಟ್ಟಿಗೆ. ಈ ಸ್ಕೂಲು ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದಲ್ಲಿ ಐತ್ರಿ. ಈ ಸ್ಕೂಲು ಇದೇ ವರ್ಷ ಅಂದ್ರೆ 2025ರೊಳಗ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾರಂಭ ಆಗೋದೈತ್ರಿ. ಒಂದಲ್ಲ ಎರಡಲ್ಲ, ಸುಮಾರು ನಾಲ್ಕು ಅಂತಸ್ತಿನಲ್ಲಿ ಈ ಸ್ಕೂಲು ರೆಡಿ ಆಗೋದೈತ್ರಿ. ವಿಡಿಯೋ ಶೂಟ್ ಎಲ್ಲ ಮುಗಿಸಿದ್ವಿ. ಟೈಮ್ ನೋಡ್ತನ್ರಿ, 2 ಗಂಟೆ ಆಗಿತ್ರಿ. ಹಸು ಬಾಳ ಆಗಿತ್ರಿ. ಚನ್ನಪ್ಪಣ್ಣ ರೈಸ್ ಮತ್ತ ಸಾಂಬಾರ್ ತರಿಸಿದ್ರಿ. ಹಸು ಅಂತೂ ಫುಲ್ ಆಗಿತ್ರಿ. ಜಬರ್ದಸ್ತ್ ಊಟ ಮಾಡಿದಿವ್ರಿ ನಾ ಮತ್ ನಮ್ ದೋಸ್ತ್ ಕೊಡ್ಸಿ. ನಮ್ ದೋಸ್ತಗೂ ಬಾಳ ಹಸು ಆಗಿದ್ದು ರೀ. ತರು ತಡ ಎಲ್ಲ ನೋಡ್ರಿ ಹೆಂಗ್ ಜಡ್ಸಾಕತ್ತಾನ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಊಟ ಗೀಟ ಮಾಡಿ ವಿಡಿಯೋ ಶೂಟಿಂಗ್ ಎಲ್ಲ ಮುಗಿಸಿ ನಾವು ಬಂದಿವ್ರಿ ಮಹಾವೀರ್ ಸ್ವೀಟ್ ಮಾರ್ಟ್ ಕಡೆ. ಬಿಸಿಲು ಬಾಳ ಇತ್ತ ಅಂತ ಹೇಳಿ ಈ ಹೋಟೆಲ್ ಬಂದ ಬಿಸಿ ಬಿಸಿ ಲಸಿ ಕುಡ್ದಿವ್ರಿ.
ಸಾರಿ ಸಾರಿ, ಬಿಸಿ ಬಿಸಿ ಅಲ್ರಿ, ತಂಪು ತಂಪು ಲಸ್ಸಿ ಕುಡ್ದಿವ್ರಿ.
ಈ ವಿಡಿಯೋದ ಶಾರ್ಟ್ ಕ್ಲಿಪ್ ನೋಡ್ಕೊಂಡ್ ಬರ್ರಿ. ಹಂಗ ನಮ್ 10K followers ಆಗಕ್ ಬಂದವ್ರು ಯಾರ್ಯಾರು ಫಾಲೋ ಮಾಡಿಲ್ಲ, ಜಲ್ದಿ ಫಾಲೋ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.